ಅಂದರೆ ಈ ಒಂದು ಒಂದು ಸ್ಥಳ ಸ್ಥಳಗಳಿಗೆ ಅವರು ಭೇಟಿ ಕೊಟ್ಟು ಒಳ್ಳೆ ಒಳ್ಳೆ ಅದ್ಭುತವಾದ ಒಂದು ಗೀತೆಯನ್ನು ರಚನೆ ಮಾಡ್ತಾರೆ. ಬಾಗಿಲೊಳು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ಗುಡಿಯೆಲ್ಲ ವಿಧಿ ಶಿಲೆಯೆಲ್ಲ ಈ ಈ ಗುಡಿಯು ಕಲೆಯ ಬಲೆಯು, ಬಲೆ ಬಲೆ ಥರ ಅಷ್ಟು ಕಲೆ. ಪ್ರತಿಯೊಂದು ಒಂದು ಒಂದು ಕಲ್ಲನ್ನು ಕೊಟ್ಟಾಗ, ಕಲ್ಲು ನಮಗೆ ಗೊತ್ತಿಲ್ಲ, ಎಷ್ಟೋ ಒಂದು ಒಂದು ವಿರೂಪವಾದ ಕಲ್ಲನ್ನು ಕೂಡ ಬಲೆ ಥರ ಅದನ್ನು ಒಂದು ಸೆಳೆಯುವಂಥ ಒಂದು ಶಕ್ತಿಯನ್ನು ಕೊಡುವಂಥದ್ದು ಆ ಒಂದು ಶಿಲ್ಪಿಗೆ. ಮುಖ್ಯವಾಗಿ ನಮ್ಮಲ್ಲಿ ನಮ್ಮ ಇತಿಹಾಸ, ನಾವು ಪುಣ್ಯವಂತರು, ಕರ್ನಾಟಕದ ಜನತೆ ನಾವೆಲ್ಲರೂ ಸೇರಿ ಖಂಡಿತ ಪುಣ್ಯವಂತರು. ಯಾಕೆ ಅಂತಂದರೆ ನಮ್ಮಲ್ಲಿ ಅಷ್ಟೊಂದು ನಮ್ಮ ಸಾಮ್ರಾಜ್ಯಗಳು ಅಷ್ಟೇ, ಕರ್ನಾಟಕವನ್ನು ಆಳಿದಂತಹ ಸಾಮ್ರಾಜ್ಯಗಳು ಅಷ್ಟೇ, ಎಲ್ಲ ಕದಂಬರಾಗಿರ್ಬೋದು, ಚೋಳರಾಗಿರ್ಬೋದು, ಗಂಗರಾಗಿರ್ಬೋದು, ರಾಷ್ಟ್ರಕೂಟರು, ಚಾಲುಕ್ಯರು ಎಲ್ಲರೂ ಕೂಡ ತಮ್ಮದೇ ಆದಂಥ ಕೊಡುಗೆಯನ್ನು ಕಲೆಗೆ ಕೊಡ್ತಾ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಏನು ನಮ್ಮ ರಾಜ್ಯವನ್ನು ಆಳಿದ್ರು ವಿವಿಧ ರಾಜಮನೆತನಗಳು, ಆ ಸಮಯದಲ್ಲಿ ಇದ್ದಂಥ ರಾಜಮನೆತನಗಳು ರಾಜಮನೆತನಗಳು ಸಾಕಷ್ಟು ಕಲೆಗಾಗಿ, ವಾಸ್ತುಶಿಲ್ಪಕ್ಕೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆ ಒಂದು ಕಾಲಘಟ್ಟದಲ್ಲಿ ರಾಷ್ಟ್ರಕೂಟ ನಮ್ಮ ವಿಷ್ಣುವರ್ಧನ ವಿಷ್ಣುವರ್ಧನ ಅಂತಂದರೆ ಮೇರು ಹೆಸರು, ವಿಷ್ಣುವರ್ಧನ ರಾಜ ವಿಷ್ಣುವರ್ಧನ ಅಂತಂದರೆ ನಮ್ಮ ಕರ್ನಾಟಕ ಸಾಹಿತ್ಯದ ಒಂದು ಕರ್ನಾಟಕ ಇತಿಹಾಸದಲ್ಲಿ ಒಂದು ಮೇರು ಹೆಸರು. ಈ ಒಂದು ಸಂದರ್ಭದಲ್ಲಿ ಜಕಣಾಚಾರ್ಯಗಳು ಬೇಲೂರು ಮತ್ತು ಹಳೆಬೀಡು ಈ ಒಂದು ಇವೆರಡು ಕಲೆಯ ಬಲೆಯನ್ನೇ ಅವರು ಕೆತ್ತಿದ್ದಾರೆ. ಅಂದರೆ ಇಡೀ ಜೀವನವನ್ನು, ತಮ್ಮ ಇಡೀ ಜೀವನವನ್ನು ಈ ಕಲೆಗೆ ಹೋಗಿ ಕಲೆಗಾಗಿ ಮೀಸಲಿಟ್ಟು ಯಾವುದೇ ಒಂದು ಫಲಾಪೇಕ್ಷೆಗಳಿಲ್ಲದೆ, ಇವತ್ತಿನ ಕಾಲ ಆಗಿದ್ದರೆ ಎಷ್ಟು ನಾವು ಇದು ಕೇಳ್ತಾ ಇದ್ವಿ, ಎಷ್ಟು ರೆಕಗ್ನಿಷನ್ ಕೇಳ್ತಾ ಇದ್ವಿ, ಯಾವುದೇ ಒಂದು ಆ ಫಲಾಪೇಕ್ಷೆಗಳಿಲ್ಲದೆ ಇಡೀ ಜೀವನವನ್ನು ಇಡೀ ಜೀವನವನ್ನು ಆ ಕಲೆಗೋಸ್ಕರ, ಆ ಕೆತ್ತನೆಗೋಸ್ಕರ ಮೀಸಲಿಟ್ಟಂತಹ ಅಮರ ಶಿಲ್ಪಿಗಳು. ನೋಡಿ, ನಾವು ಏನಕ್ಕೆ ಕರಿತಾ ಇದೀವಿ ಅಂದರೆ ಶಿಲ್ಪಿ, ಎಲ್ಲರೂ ಶಿಲ್ಪಿ ಮಾಡ್ತಾರೆ ಹೋಗ್ತಾರೆ, ಇವರು ಅಮರ ಶಿಲ್ಪಿಗಳು ಯಾಕೆ ಅಂತಂದರೆ ಆ ಕಾಲದಲ್ಲಿ ಇದ್ದಂಥ ಮತ್ತು ಇಂದಿನವರೆಗೂ ತುಂಬ ಪ್ರಸ್ತುತವಾಗಿರುವಂತಹ ಇವರು ಅಮರ ಶಿಲ್ಪಿಗಳು ಜಕಣಾಚಾರ್ಯವರು. ಜಕಣಾಚಾರ್ಯವರ ಬಗ್ಗೆ ಬಗ್ಗೆ ಮತ್ತು ಅವರ ಮಗ ಡಕಣಾಚಾರ್ಯವರ ಬಗ್ಗೆ ಎಲ್ಲ ಹೇಳ್ತಾರೆ ನಮ್ಮ ಉಪನ್ಯಾಸಕರು. ನನ್ನ ಹತ್ರ ಖಂಡಿತ ಇವತ್ತು ಸಮಯ ಇಲ್ಲ, ಸೊ ತಮ್ಮೆಲ್ಲರಲ್ಲಿ ವಿಷಾದವನ್ನು ಅಂದರೆ ನಾನು ತಮ್ಮೆಲ್ಲರ ಕ್ಷಮೆ ಕೋರುತ್ತಾ ನಾನು ವೇದಿಕೆ ಮೇಲಿಂದ ನಿರ್ಗಮಿಸಬೇಕಾಗತ್ತೆ. ಅದ್ಭುತವಾದಂಥ ಒಂದು ಶಿಲ್ಪಿ ಇವತ್ತು ತಾವೆಲ್ಲ ನೋಡಿದ್ದೀರಾ, ನಮ್ಮಲ್ಲಿ ಏನೇನು ನಮ್ಮ ಹಿರಿಯರು ಬಿಟ್ಟು ಹೋಗಿರುವಂಥದ್ದು, ಮುಖ್ಯವಾಗಿ ಬೇಲೂರು ಮತ್ತು ಹಳೆಬೀಡು ಯುನೆಸ್ಕೋ ಪಟ್ಟಿಯಲ್ಲಿ ಯುನೆಸ್ಕೋ ಪಟ್ಟಿಯಲ್ಲಿ ಸೇರಿದೆ, ಸೇರ್ಪಡೆ ಆಗಿದೆ. ಏನಕ್ಕೆ ಯುನೆಸ್ಕೋ ಪಟ್ಟಿಯಲ್ಲಿ ಸೇರ್ಪಡೆ ಆಗಿದೆ ಅಂತಂದರೆ ಅದರ ಹಿನ್ನೆಲೆ, ಅದರಲ್ಲಿರುವಂಥ ವಾಸ್ತುಶಿಲ್ಪ, ಅದರಲ್ಲಿರುವಂಥ ಶಿಲ್ಪ ಕೆತ್ತನೆ ಎಷ್ಟು ಅದ್ಭುತವಾಗಿ ಪ್ರತಿಯೊಂದು ಒಂದು ಒಂದು ಒಂದೊಂದು ಒಂದೊಂದು ಚಿತ್ರಣವೂ ಕೂಡ, ಒಂದೊಂದು ಚಿತ್ರವೂ ಕೂಡ ಅದ್ಭುತವಾಗಿರುವಂತಹ ಒಂದು ಕಲಾ ಸೌರಭ. ಸೊ ಅದನ್ನು ನಮಗೆ ಇವತ್ತಿನ ಕಾಲಕ್ಕೂ ಅಮರವಾಗಿರುವಂಥದ್ದು ಕಲೆ. ಸೊ ಅವತ್ತು ಏನು ಕಲ್ಲನ್ನು ಕಲ್ಲಲ್ಲಿ ಕೆತ್ತು ಕೆತ್ತಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟು ಇವತ್ತಿನೂ ಕೂಡ ನಾವು ನಮ್ಮ ಯಂಗರ್ ಜನ್ರೇಷನ್ ಎಲ್ಲರೂ ಕೂಡ ನೋಡ್ಬೋದು. ಸೊ ಅಂತಹ ಒಂದು ರಸದೂಟನ ರಸದೂಟವನ್ನು ನಮಗೆ ಕೊಟ್ಟಂತಹ ಜ ಅಮರಶಿಲ್ಪಿ ಜಕಣಾಚಾರ್ಯವರ ಸಂಸ್ಮರಣೆ ದಿನ ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸೊ ತಮ್ಮೆಲ್ಲರಿಗೂ ಶುಭವಾಗಲಿ ಈ ಸಂದರ್ಭದಲ್ಲಿ. ಆ ಈ ಬಗ್ಗೆ ಸಾಕಷ್ಟು ತಾವು.